ಬೆಳ್ಳಂಬೆಳಗ್ಗೆ ಇಡೀ ರಾಷ್ಟ್ರಕ್ಕೆ ಬಿಗ್ ಶಾಕಿಂಗ್ ನ್ಯೂಸ್ ಸಿಕ್ಕಿದೆ. Maharashtra D C M Ajithpawar ದುರ್ಮರಣಕ್ಕೀಡಾಗಿದ್ದಾರೆ. ಮುಂಬೈನಿಂದ ಬಾರಾಮತಿಯತ್ತ ಚುನಾವಣಾ ಪ್ರಚಾರಕ್ಕಾಗಿ ತೆರಳುತ್ತಿದ್ರು. ಈ ವೇಳೆ ವಿಮಾನ ಪತನಗೊಂಡಿದ್ದು ಕೆಳಕ್ಕೆ ಬೀಳುತ್ತಿದ್ದಂತೆ ಹೊತ್ತಿ ಉರಿದಿದೆ. ದುರ್ಘಟನೆಯಲ್ಲಿ ಅಜಿತ್ ಪವಾರ್ ಸೇರಿ ಆರು ಮಂದಿ ಸಾವನ್ನಪ್ಪಿದ್ದಾರೆ. ತುರ್ತು ಭೂಸ್ಪರ್ಶ ವೇಳೆ ಪ್ರೈವೇಟ್ ಜೆಟ್ ಪತನಗೊಂಡಿದ್ದು ಎಲ್ಲರೂ ಸಜೀವ ದಹನವಾಗಿದ್ದಾರೆ. ಬೆಳಗ್ಗೆ ಒಂಬತ್ತು ಗಂಟೆ ಸುಮಾರಿಗೆ ಘಟನೆ ಸಂಭವಿಸಿದೆ. ಅಜಿತ್ ಪವಾರ್ ಸಾವಿನ ಬಗ್ಗೆ Directorate General of Civil Aviations ಮಾಹಿತಿ ನೀಡಿದೆ. ಇನ್ನು ಮುಂಬೈನಿಂದ ವಿಮಾನ ಹಾರಿದ ಒಂದು ಗಂಟೆಯ ನಂತರ ವಿಮಾನ ಪತನವಾಗಿದೆ. ಬಾರಾಮತಿಯಲ್ಲಿಂದು ನಾಲ್ಕು ಚುನಾವಣಾ ರ್ಯಾಲಿಗಳಲ್ಲಿ ಅಜಿತ್ ಪವಾರ್ ಭಾಗವಹಿಸಬೇಕಿತ್ತು.
ಪತ್ರ.